ಸ್ನೇಹಿತರೆ, Jai Hind ಎಲ್ಲ ನನ್ನ RRB ಎಸ್ಪಿರೆಂಟ್ಸ್ಗೆ. ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ನಲ್ಲಿ, RRB railway recruitment ಬೋರ್ಡ್ನಲ್ಲಿ NTPC ಅಂತ ಹೇಳ್ಕೇಸಿಂದ ಮತ್ತೆ ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದಾರೆ. ಸೊ ಇವಾಗಲೇ ಆಲ್ರೆಡಿ NTPC ಹುದ್ದೆದ ಟೋಟಲಿ ಕಂಪ್ಲೀಟಾಗಿ ಎಕ್ಸಾಮ್ ಕೂಡ ಬರ್ದಿದ್ದಾರೆ. ನೆಕ್ಸ್ಟ್ ಮತ್ತೆ ಇನ್ನೊಂದು ನೋಟಿಫಿಕೇಶನ್ ಅನ್ನ ಮಾಡಿದಾರೆ. ಟೋಟಲಿ 8,000 ಅಧಿಕ ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದಾರೆ. 8,850 ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದಾರೆ. ಎಷ್ಟು? 8,850 ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದಾರೆ. ಸೊ ಇದರಲ್ಲಿ ಗ್ರ್ಯಾಜುಯೇಟ್ ಆ್ಯಂಡ್ ಅಂಡರ್ ಗ್ರ್ಯಾಜುಯೇಟ್ ಅಂತ ಹೇಳ್ಕೇಸಿಂದ ಸಪ್ರೇಟ್ ಆಗಿ ಹುದ್ದೆಗಳನ್ನ ಡಿವೈಡಿಂಗ್ ಅನ್ನ ಮಾಡಿದಾರೆ. ಸರ್, ಗ್ರ್ಯಾಜುಯೇಟ್ ಅಂತಂದ್ರೆ ಸೊ ಡಿಗ್ರಿ ಕಂಪ್ಲೀಟ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಅಂಡರ್ ಗ್ರ್ಯಾಜುಯೇಟ್ ಅಂತಂದ್ರೆ ಸೊ ನೀವು PUC pass ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಅವಕಾಶ ಕೂಡ ಇದರಲ್ಲಿ ಇರ್ತದ. ಸೊ RRB ರಿಕ್ರೂಟ್ಮೆಂಟ್ನಲ್ಲಿ ಸ್ಟೇಷನ್ ಮಾಸ್ಟರು ಮತ್ತು ಕ್ಲರ್ಕು, ಇನ್ನುಳಿದಿರ್ತಕ್ಕಂಥ ಅದರ್ ಪೋಸ್ಟ್ಗಳನ್ನು ಕೂಡ ಇದರಲ್ಲಿ ಕಾಲ್ಫಾರ್ಮನ್ನು ಮಾಡಿದಾರೆ. ಸೊ ಇದು ಟೆಂಟೇಟಿವ್ ಆಗಿ ನೋಟಿಫಿಕೇಶನ್ ಅನ್ನ ಬಿಟ್ಟಿದಾರ. ಸೊ ಇಲ್ಲಿ ನೋಡ್ಕೊಳ್ರಿ, ಗ್ರ್ಯಾಜುಯೇಟ್ಗೆ NTPC ಗ್ರ್ಯಾಜುಯೇಟ್ನಲ್ಲಿ 5,000 ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದ್ದಾರೆ. ಎಷ್ಟು? 5,000 ಹುದ್ದೆಗಳು. ಅಂಡರ್ ಗ್ರ್ಯಾಜುಯೇಟ್ಗೆ 3,050 ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದ್ದಾರೆ. ಎಷ್ಟು? 3,050 ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಸೊ ಮಾಡಿದಾರ. ಸರ್, ಇದಕ್ಕೆ ಸ್ಯಾಲ್ರಿ ಏನಿರ್ತದ? 19,000 ಅಂತ ಹಿಡಿದು 35,000 ಹುದ್ದೆಗಳದ್ದು, ಸೊ 35,000 ಇದಕ್ಕೆ ಸ್ಯಾಲ್ರಿ ಕೂಡ ಇರ್ತದ. ಸೊ ಇದೊಂದು ಬೆಸ್ಟ್ ಜಾಬ್ ಆಗಿರ್ತಕ್ಕಂಥದ್ದು. ಸ್ಟೇಷನ್ ಮಾಸ್ಟರ್ ವರ್ಕ್ ಏನಂತಂದ್ರೆ, ಇಡೀ ಅದೊಂದು ರೈಲ್ವೆ ಸ್ಟೇಷನ್ ಇರ್ತದಲ್ಲ, ಆ ಸ್ಟೇಷನ್ದಲ್ಲಿ ಹೆಡ್ ಆಗಿರ್ತಕ್ಕಂಥ station master, totally incharge station master ಕಡೆ ಇರ್ತದ. ಓಕೆ, ಆದ ಕಾರಣಕ್ಕೋಸ್ಕರ ಈ ಹುದ್ದೆಗಳದ ಯಾವತ್ತೂ ಈ ಸರಿ ಅಪ್ಲಿಕೇಶನ್ ಹೋದ್ ಸರಿ ಏನೋ ಮಿಸ್ ಮಾಡ್ಕೊಂಡಿದ್ರಿ, ಬಟ್ ಈ ಸರಿ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. 100% ನೀವು ಈ ಸರಿ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬೇಕು. ಎಲ್ಲೋ ದುಡ್ಡನ್ನ ವೇಸ್ಟ್ ಮಾಡ್ತಾ ಇರ್ತೀರಾ. ಸೊ ಆ ದುಡ್ಡನ್ನ ಇಂಥ ಅಪ್ಲಿಕೇಶನ್ಗಳನ್ನ ಹಾಕಿದ್ರೆ ಸೊ ನೀವು ಜಾಬ್ನಲ್ಲಿ ಸೇರ್ಕೊಂಡ್ಮೇಲೆ ಬೇಕಾದಷ್ಟು ದುಡ್ಡುಗಳನ್ನ ಗಳಿಸ್ಬೋದು. ಓಕೆ, ಫಸ್ಟ್ ಜಾಬ್ ಹುಡ್ಕೊಳಕ್ಕೆ ಟ್ರೈ ಮಾಡಬೇಕು. ಯಾಕಂತಂದ್ರೆ ಈ ಏಜ್ ಆ ಥರ ಅನ್ಸುತ್ತೆ. ಸೊ ಸುಮ್ಮನೆ ಅಪ್ಲಿಕೇಶನ್ ಹಾಕೋದು, ಸುಮ್ಮನೆ ಫೀಸ್ ವೇಸ್ಟು, ಅದು ವೇಸ್ಟು. ಸೊ ಅದೇನಪ್ಪ ಅಂತಂದ್ರೆ ನಿಮ್ಗೆ ಆ ಥರ ಮೈಂಡ್ಸೆಟ್ ಇರ್ತದೆ ಮನುಷ್ಯನಿಗೆ. ಆ ಮೈಂಡ್ಸೆಟನ್ನು ನೀವು ಇವಾಗಲೇ ಸುಮ್ಮನೆ ಮೊಬೈಲ್ ರೀಚಾರ್ಜ್ ಮಾಡಿಸೋದು, so unnecessary net, daily net ಖಾಲಿ ಅಂತಂದ್ರೆ 1 GB net ಹಾಕೊಳ್ಳೋದು, ಅದೇ ದುಡ್ಡನ್ನು ಡೈಲಿ 10 ರುಪೀಸನ್ನು ಸೇವ್ ಮಾಡಿ ಇಟ್ಕೊಳ್ರಿ. ಎಲ್ಲೋ ಖರ್ಚು ಮಾಡ್ತಾ ಇದ್ರಿ ಅಂದರೆ ಡೈಲಿ 10 ರುಪೀಸನ್ನು ಸೇವ್ ಮಾಡ್ಕೊಂಡು ಇಟ್ಕೊಂಡ್ರೆ ಅಂದ್ರೆ ಈ ಥರದ ಅಪ್ಲಿಕೇಶನ್ಗಳನ್ನ ಕಾಲ್ಫಾರ್ಮನ್ನು ಮಾಡಿ. ಸರ್, ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಯಾವಾಗಿಂದ ಅರ್ಜಿ ಸ್ಟಾರ್ಟ್ ಆಗುತ್ತಾ? ಸೊ ಇದರಲ್ಲಿ ಟೆಂಟೇಟಿವ್ ಕೊಟ್ಟಿರ್ತಕ್ಕಂಥ ಶಾರ್ಟ್ ನೋಟಿಸ್ನಲ್ಲಿ 21ನೇ ತಾರೀಕಿಗೆ ಸ್ಟಾರ್ಟ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಸೊ 21ನೇ ತಾರೀಕಿಗೆ ಸ್ಟಾರ್ಟ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಸೊ ಇನ್ನೂ ಕೂಡ ಸ್ಟಾರ್ಟ್ ಆಗಿಲ್ಲ. ಅದು ಯಾವುದಪ್ಪ ಅಂತಂದ್ರೆ graduate. So next application last date ಯಾವಾಗ ಕೊಟ್ಟಿದ್ದಾರೆ ಅಂತಂದ್ರೆ 20 ನವೆಂಬರ್ ವರೆಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದರ ಜೊತೆಗೆ ಇನ್ನೊಂದು ಯಾವುದಪ್ಪ ಅಂತಂದ್ರೆ ಅಂಡರ್ ಗ್ರಾಜ್ಯುಯೇಟ್. ಅಂಡರ್ ಗ್ರಾಜ್ಯುಯೇಟ್ ಎಷ್ಟನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ 28 ಅಕ್ಟೋಬರ್ 2025, ಇದೇ ತಿಂಗಳ 28ನೇ ತಾರೀಕಿಗೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿ ಕೊಟ್ಟಿದ್ದ. ಸೊ ಕಮಿಂಗ್ ಸೂನ್, ಇನ್ನೂ ಅಪ್ಲಿಕೇಶನ್ ಲಿಂಕ್ ಜನರೇಟ್ ಆಗಿಲ್ಲ. ನೆಕ್ಸ್ಟ್ ಲಾಸ್ಟ್ ಡೇಟ್ ಬಂದ್ಬಿಟ್ಟು 27 ನವೆಂಬರ್ 2025ರ ಮಟ್ಟ ಕೂಡ ಅದರಲ್ಲಿ ಇರ್ತದ. ಇದರಲ್ಲಿ ಸ್ಟೇಷನ್ ಮಾಸ್ಟರ್ ಅಂತ ಹೇಳಿ 515 ಹುದ್ದೆಗಳಿದಾವೆ, 615 ಹುದ್ದೆಗಳು. ನೆಕ್ಸ್ಟ್ ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಅಂತ ಹೇಳಿ 3423 ಹುದ್ದೆಗಳಿದಾವೆ. ನೆಕ್ಸ್ಟ್ ಟ್ರಾಫಿಕ್ ಅಸಿಸ್ಟೆಂಟ್ ಅಂತ ಹೇಳಿ 59, chief commercial cum ticket supervisor ಅಂತ ಹೇಳಿ 161. ಸೊ ಈ ತರ ಡಿವೈಡಿಂಗ್ ಡಿವೈಡಿಂಗ್ ಅದಕ್ಕೆ ಇದರಲ್ಲಿ ಹುದ್ದೆಗಳು ಮತ್ತು ಅಂಡರ್ ಗ್ರಾಜ್ಯುಯೇಟ್ ಮತ್ತು ಗ್ರಾಜ್ಯುಯೇಟ್ಗೆ ಸಪರೇಟ್ ಆಗಿರ್ತಕ್ಕಂಥ ಹುದ್ದೆಗಳನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಸರ್, ಇದಕ್ಕೆ ವಯೋಮಿತಿ ಏನ್ ಬೇಕಾಗುತ್ತಾ? ವಯೋಮಿತಿ ನೋಡ್ಕೊಡ್ರಿ, 18 ವಯಸ್ಸಿನಿಂದ ಹಿಡಿದು ನೀವು 33 ಏಜ್ ಮಟ್ಟ ಇದ್ದವರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. OBC other backward ಇರತಕ್ಕಂಥ ವಿದ್ಯಾರ್ಥಿಗಳಿಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ. SC ST ವಿದ್ಯಾರ್ಥಿಗಳಿಗೆ 5 ವರ್ಷ ಇದರಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತದ. ಸೊ ನೀವೇನಾದರೂ ಗ್ರಾಜ್ಯುಯೇಟ್ ಹಾಕ್ತೀರಿ ಅಂದ್ರೆ ಡಿಗ್ರಿ ಯಾವುದೇ BSc ಆಗಿರಲಿ, BA ಆಗಿರಲಿ, BCom ಆಗಿರಲಿ, BE engineering ಆಗಿರಲಿ, ಯಾವುದೇ ಒಂದು ಪದವಿ ಡಿಗ್ರಿ ಮುಗಿತಪ್ಪ ಅಂದ್ರೆ ನೀವು ಗ್ರಾಜ್ಯುಯೇಟ್ ಅನ್ನ ಹಾಕ್ಬೋದು. ಅಂಡರ್ ಗ್ರಾಜ್ಯುಯೇಟ್ ಬಂದ್ಬಿಟ್ಟು ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವುದೇ ಒಂದು PUC ಅನ್ನ ಮುಗಿಸಿದ್ರಿಪ್ಪ ಅಂದ್ರೆ ಸೊ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಓಕೆ, ಆದಷ್ಟು ಬೇಗನೆ ಇದು ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತದ. ಸೊ ಸ್ಟಾರ್ಟ್ ಆದ ತಕ್ಷಣ ಅದ್ರ ಬಗ್ಗೆ ಹೇಳ್ಕೊಡ್ತೀನಿ. ಸರ್, ಇದಕ್ಕೆ ಫೀಸ್ ಏನಿರ್ತದ, ಅಪ್ಲಿಕೇಶನ್ ಫೀಸ್ ಏನಿರ್ತದೆ ಅಂತ ಕೇಳ್ತಾ ಇರಲ್ಲ. ಇದಕ್ಕೆ ಬಂದ್ಬಿಟ್ಟು 500 ರೂಪಾಯಿ ಫೀಸ್ ಇರ್ತೈತಿ. SC ST ದವರಿಗೆ ನಾನು ರಿಸರ್ವೇಷನ್ ಏನಂತೀನ ಆ ರಿಸರ್ವೇಷನ್ ಕೆಟಗರಿ ಅವರಿಗೆ 250 ರೂಪಾಯಿ ಫೀಸ್ ಇರುತ್ತೆ. ನೀವು ಕಟ್ಟಿರ್ತಕ್ಕಂಥ ಅಪ್ಲಿಕೇಶನ್ ಫೀಸ್ ಏನು ಕಟ್ತಿರಲ್ಲ, ಸೊ DD ಏನು ಕಟ್ಟಿರ್ತೀರ ಆನ್ಲೈನ್ ಮುಖಾಂತರ, ಆ DD ನಿಮ್ಗೆ ವಾಪಸ್ ರೀಫಂಡ್ ಆಗುತ್ತಾ. 500 ಕಟ್ಟಿರ್ತಕ್ಕಂಥವ್ರಿಗೆ ಏನಿಲ್ಲ ಅಂದ್ರೂ 380 ಮಟ್ಟ ರೀಫಂಡ್ ಆಗುತ್ತಾ. SC ST ದವ್ರಿಗೆ ಏನಿಲ್ಲ ಅಂತಂದ್ರು ಸೊ 180 ಮಟ್ಟ ನಿಮ್ಮ ಅಮೌಂಟ್ ಕೂಡ ರೀಫಂಡ್ ಆಗುತ್ತಾ. 100% ರೀಫಂಡ್ ಆಗುತ್ತೆ. ಯಾಕಂದ್ರೆ ಅಲ್ಲಿ ನಿಮ್ದು ಪಾಸ್ಬುಕ್ ಡೀಟೇಲ್ಸ್ ಅನ್ನು ಯಾವ ಕಾರಣಕ್ಕೋಸ್ಕರ ಕೇಳ್ತಾರ. ಸೊ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಆಲ್ಮೋಸ್ಟ್ ಆಲ್ ಪ್ರತಿ ಯಾವುದು ಕೂಡ ಮಿಸ್ಟೇಕ್ಸ್ ಆಗಲ್ಲ. ಸರ್, ನಂದು ರೀಫಂಡ್ ಆಗೋಲ್ಲ ಅಂತ ಚಾನ್ಸ್ ಇಲ್ಲ. ಪ್ರತಿಯೊಬ್ಬರದ್ದು ಕೂಡ ನೀವು ಅಕೌಂಟ್ ಡೀಟೇಲ್ಸ್ ಮತ್ತು ನೇಮು, IFSC ಕೋಡನ್ನು ಕೊಟ್ಟಿದ್ರಿ ಅಂತಂದ್ರೆ ಪ್ರತಿಯೊಬ್ಬರಿಗೆ ಅಮೌಂಟ್ ಕೂಡ ರೀಫಂಡ್ ಆಗುತ್ತೆ. ಸೊ ಎಲ್ಲರೂ ಕೂಡ ದೀಪಾವಳಿಯನ್ನ ಹಬ್ಬವನ್ನು ಚೆನ್ನಾಗಿ ಆಚರಿಸಿದ್ರಿ ಅಂತ ಅನ್ಕೊಳ್ತಾ ಇದ್ದೀನಿ. ಇನ್ನೇನು ದೀಪಾವಳಿ ಕಂಪ್ಲೀಟ್ ಆಯಿತು. ಸೊ ಎಲ್ಲ ಫ್ಯಾಮಿಲಿ ಜೊತೆ ಚೆನ್ನಾಗಿ ಹಬ್ಬವನ್ನು ಆಚರಿಸಿದ್ರಿ. ಬಟ್ ಜೀವನದಲ್ಲಿ ಹಾಗೆ ಹಬ್ಬ, ಜಾತ್ರೆ, ಹುಣ್ಣಿಮೆ ಎಲ್ಲ ಬಂದೇ ಬರ್ತಿರ್ತಾವೆ ಲೈಫ್ನಲ್ಲಿ. ಫ್ರೆಂಡ್ಸ್ ಸರ್ಕಲ್ನಲ್ಲಿ ಯಾವುದೇ ಒಂದು ಫಂಕ್ಷನ್ ಆ ಥರ ಬರ್ತಾವಂತ ಹೇಳಿ. ಸೊ ಅವನ್ನನ್ನೇ ಕಂಟಿನ್ಯೂ ಮಾಡಕ್ಕೆ ಹೋಗ್ಬಾರ್ದು. ಓಕೆ, ಲೈಫ್ನಲ್ಲಿ ಫಸ್ಟ್ಗೆ ನಾವು ಒಂದು ಲೆವೆಲಿಗೆ ನಿಂತ್ಕೊಳ್ಬೇಕು. ಒಂದು ಲೆವೆಲ್ನಲ್ಲಿ ಇದ್ದಾಗ ಆಮೇಲೆ ನೀವು ಹಬ್ಬ, ಹುಣ್ಣಿಮೆ ಅವನ್ನೆಲ್ಲ ಕೂಡ ಮಾಡಾಕತ್ತೀರಿ ಅಂತ. ಫಸ್ಟ್ಗೆ ಈಗ ನೋಡ್ಕೊಡ್ರಿ, ಅದ್ರ ಬಗ್ಗೆ ಗಮನ ವಹಿಸಿದ್ರೆ, ಸೊ ಅದ್ರ ಬಗ್ಗೆ ಈಗ ನೋಡ್ರಿ, ದೀಪಾವಳಿಗೆ ಒಂದು 5 ದಿನ ಟೈಮ್ ವೇಸ್ಟ್ ಆಯ್ತು. ಏನಿಲ್ಲ ಒಂದು 3-2 ಡೇಸ್ ಆದ್ರೂ ಟೈಮ್ ವೇಸ್ಟ್ ಆಯ್ತಾ?
ಸೊ ಅದನ್ನೇ ಸ್ಟಡಿ ಬಗ್ಗೆ ಗಮನ ವಹಿಸಿದ್ದೆ ಅಂದ್ರೆ, ಸೊ ನೀನು ಮೊದಲಿಗೆ ಒಂದು ಜಾಬ್ ಹುಡ್ಕೊಂಡ್ಮೇಲೆ ದೀಪಾವಳಿಯನ್ನ ಒಂದು ದಿನ ಅಲ್ಲ 10 ದಿನ ಆಚರಿಸಿದ್ರು ಕೂಡ ನಿನಗೆ ಯಾರು ಕೂಡ ಏನು ಅನ್ನೋದಿಲ್ಲ, ಮನೆಯವರಿಗೆ ಕೂಡ ಬೇಜಾರಾಗೋದಿಲ್ಲ. ಫಸ್ಟ್ ಆಫ್ ಆಲ್ ನನ್ನ ಮಗ ಜಾಬ್ ಹಿಡೀಲಿ, ಆ ನಂತರ ನನ್ನ ಫ್ಯಾಮ್ಲಿ ಒಂದು ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಆದಮೇಲೆ ಸೊ ಮನೆ ಕಟ್ಸ್ಕೊಂಡು ಒಂದು ಆರಾಮ್ಸೆಯಾಗಿ ಆರಾಮಾಗಿ ಇದ್ದು ನಾನೊಂದು ಬದುಕಬೇಕು ಅಂತ ತಂದೆ ತಾಯಿ ಆಸೆ ಇರ್ತೈತಲ್ಲ, ಅದನ್ನ ಮೊದಲು ಈಡೇರ್ಸಕ್ಕೆ ಟ್ರೈ ಮಾಡಿರಿ. ಹಬ್ಬ ಇವೆಲ್ಲ ಇನ್ಮೇಲೆ ಕಂಪ್ಲೀಟ್ ಆಯಿತು, ಓಕೆ, ಅದ್ರ ಬಗ್ಗೆ ಬಿಟ್ಟು ಬಿಡ್ರಿ. ಇವತ್ತಿನಿಂದನೇ ಚೆನ್ನಾಗಿ ಸ್ಟಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ. ಮತ್ತು ಅದರ ಜೊತೆಗೆ SSC GD try ಮಾಡ್ತಿರ್ತಕ್ಕಂಥ ಇನ್ಮೇಲೆ ಅಪ್ಲಿಕೇಶನ್ ಹಾಕ್ಬೇಕನ್ನೋರು ಇದೇ ತಿಂಗಳ ಎಂಡ್ ಅಥವಾ ನವೆಂಬರ್ 10ರ ಒಳಗಡೆ ನಿಮ್ಮ SSC GD notification ಕೂಡ ಆಗುತ್ತೆ. ಆದ ಕಾರಣಕ್ಕೋಸ್ಕರ ಅದಕ್ಕೂ ರೆಡಿ ಆಗ್ರಿ. ಓಕೆ, ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಹೇಳ್ತಿರ್ತಕ್ಕಂಥದ್ದು ಏನಂದರೆ, ನಿಮ್ಮ ಹೈಟ್ ಚೆನ್ನಾಗಿತ್ತಪ್ಪ ಅಂದರೆ ಸೊ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಇದರಲ್ಲಿ ಕೂಡ ಅವಕಾಶ ಇದೆ, ಅದರಲ್ಲಿ ಕೂಡ ಅವಕಾಶ ಇರುತ್ತೆ. ಇದು ಕನ್ನಡ ಲ್ಯಾಂಗ್ವೇಜ್ನಲ್ಲೇ ಎಕ್ಸಾಮ್ ಇರ್ತದ. ಓಕೆ, ಕನ್ನಡ ಲ್ಯಾಂಗ್ವೇಜ್ನಲ್ಲಿ ಎಕ್ಸಾಮ್ ಇರುತ್ತೆ. ಈ ರೈಲ್ವೆದಲ್ಲಿ ಯಾವುದೇ ಥರನಂತ ಇಂಗ್ಲೀಷ್ ಸಬ್ಜೆಕ್ಟ್ ಗ್ರಾಮರ್ ಕೂಡ ಇದರಲ್ಲಿ ಇರೋದಿಲ್ಲ, SSCಗೆ ಮಾತ್ರ ಇರುತ್ತೆ. ಆದ ಕಾರಣಕ್ಕೋಸ್ಕರ ನಮ್ಮ HJ defence academy ಬಾಗಲಕೋಟದಲ್ಲಿ ನಮ್ಮ ಕೋಚಿಂಗ್ ಸೆಂಟರ್ದಲ್ಲಿ SSC GDಗೆ ಸಪ್ರೇಟ್ ಆಗಿರ್ತಕ್ಕಂಥ ಬ್ಯಾಚಸನ್ನು ಪ್ರಾರಂಭನ ಮಾಡಿದ್ವಿ. 100 ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ಕೊಡ್ತಾ ಇದ್ವಿ. ಹಾಸ್ಟೆಲ್ ಮತ್ತು ಊಟದ ವ್ಯವಸ್ಥೆಯನ್ನು ಮಾತ್ರ ಫೀಸ್ ಕಟ್ಟಬೇಕು, ಇನ್ನು ಉಳಿದಿರ್ತಕ್ಕಂಥ ಯಾವುದೇ ಫೀಸ್ ಕೂಡ ನಾವು ತಗೊಳ್ತಾ ಇಲ್ಲ. ಸೊ ಇದು ಬಂದ್ಬಿಟ್ಟು ಕೇವಲ 2 ತಿಂಗಳ ಕೋರ್ಸ್ ಇರ್ತದೆ. ಸೊ ನಿಮ್ಗೆ ನುರಿತ ಶಿಕ್ಷಕರಂತ್ರ ಎಕ್ಸಾಮ್ ತರಬೇತಿಯನ್ನು ಕೊಡ್ತಾ ಇದೀವಿ. ಫಿಸಿಕಲ್ ಟ್ರೈನಿಂಗ್ ಕೂಡ ಫ್ರೀ ಆಗಿರುತ್ತೆ, ಯೂನಿಫಾರ್ಮ್ ಕೂಡ ಫ್ರೀ ಆಗಿರುತ್ತೆ. ಕೇವಲ ನೀವು 2 ತಿಂಗಳಿಗೆ 9,000 ರೂಪಾಯಿ ಫೀಸನ್ನು ಕಟ್ಕೊಂಡ್ರೆ ಎಲ್ಲನೂ ಕೂಡ ಫ್ರೀಯಾಗಿ. ಸೊ ಇದೊಂದು ಬಡ ವಿದ್ಯಾರ್ಥಿಗಳಿಗೆ ಒಂದು 100 ಜನಗಳಿಗೆ ಯೂಸ್ ಆಗಲಿ ಅಂತ ಹೇಳಿ ನಾವು ಈ ನಮ್ಮ ಅಕಾಡೆಮಿಯಲ್ಲಿ ಕೊಡ್ತಾ ಇದೀವಿ. ನೀವೇನಾದರೂ ಬಂದು ಜಾಯ್ನ್ ಆಗಬೇಕು ಈ ಬ್ಯಾಚ್ಗೆ ಅಂತಂದ್ರೆ ನವೆಂಬರ್ 5ನೇ ತಾರೀಕಿನ ಮಟ್ಟ ನಮ್ಮ ಹತ್ರ ಅಡ್ಮಿಷನ್ ಕೂಡ ಅವೈಲೇಬಲ್ ಇರ್ತಾವೆ. ನವೆಂಬರ್ 5ನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ. ನವೆಂಬರ್ 10ನೇ ತಾರೀಕಿಗೆ ಎಕ್ಸಾಕ್ಟ್ಲಿ ಕ್ಲಾಸಸ್ಗಳು ಸ್ಟಾರ್ಟ್ ಆಗ್ತಾವೆ. ಆದ ಕಾರಣಕ್ಕೋಸ್ಕರ ಬರ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರಾದರೂ ಬರ್ಬೇಕು ಅನ್ಕೊಂಡಿದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಅಡ್ಮಿಷನ್ಗಳನ್ನು ಮಾಡ್ಕೋಬೋದು. ಡೈರೆಕ್ಟ್ ಅಕಾಡೆಮಿ ಕೂಡ ವಿಸಿಟ್ ಕೊಟ್ಟು ಅಡ್ಮಿಷನ್ಗಳನ್ನು ಮಾಡ್ಕೊಡ್ರಿ. ಸೊ ರೈಲ್ವೆ ಆಯಿತು, ಯಾವುದೇ ಒಂದು ಹುದ್ದೆಗೆ ರೆಡಿ ಆಗ್ಬೇಕು ಅನ್ಕೊಂಡಿದ್ರೆ first of all central government ಏನು ಸಿಲೆಬಸ್ ಇದೆ ಅದನ್ನು ಗೊತ್ತು ಮಾಡ್ಕೊಂಡು ಎಕ್ಸಾಮ್ಗೆ ರೆಡಿ ಆಗೋಣ. ಓಕೆ, ಎಲ್ಲರಿಗೂ ಕೂಡ ಆಲ್ the best. So ಎಲ್ಲರೂ ಕೂಡ ಹೇಗಿದ್ದೀರಾ ಕಮೆಂಟನ್ನು ಹಾಕಿ. ಸೊ ನೆಕ್ಸ್ಟ್ ಯಾವುದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಬೇಕಾಗುತ್ತಾ, ಸೊ ಯಾವ ಹುದ್ದೆಗೆ ನೀವು ತಯಾರಿಯನ್ನ ಮಾಡ್ಬೇಕಂತ ಅನ್ಕೊಂಡಿದ್ದೀರಿ, ನಿಮ್ಮ ಡ್ರೀಮ್ ಜಾಬ್ ಯಾವ್ದಿದೆ ಅಂತ ಹೇಳಿ ಪ್ರತಿ ಒಂದು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಏನೂ ಕೂಡ ನಾಚಿಕೆ ಪಟ್ಕೊಳ್ದೇನೆ ಕಮೆಂಟ್ ಹಾಕ್ರಿ. ಅದ್ರ ಬಗ್ಗೆ ನಾನು ಇನ್ನ ಅವೇರ್ನೆಸ್ ಅನ್ನ ಜಾಸ್ತಿ ನಿಮ್ಗೆ ತೋರಿಸ್ಕೊಡ್ತೀನಿ. ಓಕೆ, ಕಮೆಂಟ್ ಹಾಕ್ರಿ. ಸೊ ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಸೊ ಹೆಲ್ಪ್ಫುಲ್ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬ ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿಕೊಡ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನ್ ಒತ್ತೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ಈಗಲೇ ಸಬ್ಸ್ಕ್ರೈಬನ್ನು ಮಾಡಿಟ್ಕೊಡ್ರಿ. ಎಲ್ಲರಿಗೂ ಕೂಡ ಆಲ್ the best. Jai Hind, Jai Karnataka.